ಗೋಬ್ಯಾಕ್ ರಾಜ್ಯಪಾಲರು ಎಂಬ ಘೋಷಣೆಯೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ರವರ ನೇತೃತ್ವದಲ್ಲಿ ನಗರದ ಚಾಮರಾಜೇಶ್ವರ ದೇವಸ್ಥಾನದ ಎದುರು ಜಮಾಯಿಸಿದಂಥ ಪ್ರತಿಭಟನಾಕಾರರು ಪಚ್ಚಪ್ಪ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ರಾಜ್ಯಪಾಲರು ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆಯನ್ನ ಮಾಡ್ತಿದ್ದಾರೆ, ಇಂತಹ ರಾಜ್ಯಪಾಲರ ನಡೆಗೆ ಬೇಡ ಅಂತ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ರವರು, ಪ್ರಜಾಪ್ರಭುತ್ವ ವಿರೋಧಿಯಾಗಿ ಕಾರ್ಯನಿರತವಾಗಿರುವಂತಹ ರಾಜ್ಯಪಾಲರ ರಾಜ್ಯದ ದುರಾದೃಷ್ಟವಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ರಾಜ್ಯಪಾಲ ನಮಗೆ ಬೇಡ ಅಂತ ಹೇಳಿದರು. ರಾಜ್ಯದಲ್ಲಿ ದ್ವೇಷ ಹರಡಿಸುವಂತಹ ರಾಜಕಾರಣಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ರಾಜ್ಯಪಾಲರ ನಡೆ ನಿಜಕ್ಕೂ ಅಕ್ಷಮ್ಯ ಅಪರಾಧವಾಗಿದ್ದು, ರಾಜ್ಯದ ಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಪಕ್ಷವನ್ನ ಹೊಡೆದು ಹಾಕುವ ಹುನ್ನಾರ ಮಾಡ್ತಾ ಇರುವಂತಹ ಬಿಜೆಪಿ ಪಕ್ಷಕ್ಕೆ ಮತ್ತು ಜೆಡಿಎಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿದ್ರು. ಪ್ರತಿಭಟನೆಯಲ್ಲಿ ಚಾಮರಾಜನಗರದ ಸಂಸದರು ಸುನೀಲ್ ಬೋಸ್, ಶಾಸಕಿ ಸಿ ಪುಟ್ಟರಂಗಶೆಟ್ಟಿ, ಎಆರ್ ಕೃಷ್ಣಮೂರ್ತಿ, ಗಣೇಶ ಪ್ರಸಾದ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿ ಮರಿಸ್ವಾಮಿ, ಮಾಜಿ ಶಾಸಕ ಆರ್ ನರೇಂದ್ರ ಹಾಗೂ ಎಂ ಶಿವಣ್ಣ, ಜಯಣ್ಣ ಸೇರಿದಂತೆ ಇನ್ನಿತರರು ಪ್ರಮುಖ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ G Samuel, news 24 Kannada, Chamarajanagar.
ಇವತ್ತು ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದನ್ನು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಕಾರಣಗಳಿಂದ ಇವತ್ತು ಈ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಣತಿಯಂತೆ ಅವರ ಆಜ್ಞೆಯಂತೆ ನಡೀತಾ ಇದ್ದಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅವ್ರನ್ನ ತೆಗೆದುಹಾಕಬೇಕು ಅಂತಕ್ಕಂಥ ಷಡ್ಯಂತ್ರವನ್ನ ಜೆಡಿಎಸ್ ಮತ್ತು ಬಿಜೆಪಿ ಸರ್ಕಾರದವರು ಮಾಡ್ತಾ ಇದ್ದಾರೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ತಾವೆಲ್ಲರೂ ಆಶೀರ್ವಾದ ಮಾಡಿ 135 + 1 136 ಜನರನ್ನ ಗೆಲ್ಲಿಸ್ಕೊಟ್ಟಿದ್ದೀವಿ. ಪ್ರಜಾಸತ್ತಾತ್ಮಕವಾಗಿ ಆಯ್ಕೆ ಆಗಿರ್ತಕ್ಕಂಥ ಈ ಸರ್ಕಾರವನ್ನು ತೆಗೆದುಹಾಕಬೇಕು ಅಂತಕ್ಕಂಥ ಹುನ್ನಾರವನ್ನ ಯಾವುದೇ ಕಾರಣಗಳಿಂದ ಇವತ್ತು ಅವರು ಶ್ರೀ ಸಿದ್ದರಾಮಯ್ಯನವರಿಗೆ ನೋಟಿಸ್ ಅನ್ನು ಕೊಟ್ಟು ಅವರು ಎನ್ಕ್ವೈರಿ ಮಾಡತಕ್ಕಂಥದ್ದಕ್ಕೆ ಅವತ್ತು ಕಾರಣರಾಗಿದ್ದಾರೆ. ಅದೇ ರೀತಿ ಹಿಂದೆ ಲೋಕಾಯುಕ್ತದವರು ಕುಮಾರಸ್ವಾಮಿ ಅವ್ರ ಮೇಲೆ ಅವ್ರು ಎನ್ಕ್ವೈರಿ ಮಾಡಬೇಕು, ಪರ್ಮಿಷನ್ ಕೊಡಿ ಅಂತೇಳಿ ಲೋಕಾಯುಕ್ತದವರು ರಾಜ್ಯಪಾಲರಿಗೆ ಕೇಳಿದ್ದಾರೆ. ಅದು ಕೊಟ್ಟು 10-12 ತಿಂಗಳಾಗಿದೆ, ಇದುವರೆಗೆ ಅದಕ್ಕೆ ಅವರು ಪ್ರಾಸಿಕ್ಯೂಷನ್ಗೆ ಅವರು ಮನಸ್ಸು ಮಾಡಿದ್ರೆ ಅನುಮತಿ ಕೊಟ್ಟಿಲ್ಲ. ಅವರು ನಿರಾಣಿ ಅವ್ರ ಮೇಲೆ ನಿರಾಣಿ ಅವ್ರ ಮೇಲೆ ಲೋಕಾಯುಕ್ತವ್ರು ಕೊಟ್ಟಿದ್ದಾರೆ, ಅದಕ್ಕೂ ಕೊಟ್ಟಿಲ್ಲ. ಅಂತ ಜೊಲ್ಲೆ ಶಶಿಕಲಾ ಜೊಲ್ಲೆ ಮೇಲೆ ಕೊಟ್ಟಿದ್ದಾರೆ, ಅದಕ್ಕೂ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ. ಈಗ ಆಮೇಲೆ ಅವರು ನಮ್ಮ ಇವರು ಅಲ್ಲಿ ಜನಾರ್ದನ್ ರೆಡ್ಡಿ ಮೇಲೆ ನೋಟಿಸ್ ಕೊಡಕ್ಕೆ ಕೇಳಿದ್ದಾರೆ, ಅದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ ಅವರು. ಆದ್ರೆ ಯಾವುದೇ ಕಾರಣಗಳಿದೆ, ಕುಮಾರಸ್ವಾಮಿ ಅಷ್ಟೇ, ಕುಮಾರಸ್ವಾಮಿ ಕೊಟ್ಟು 10 ತಿಂಗಳಾಗಿದೆ, ಇದುವರೆಗೂ ಕೊಟ್ಟಿಲ್ಲ ಅವರು. ಯಾವುದೇ ಕಾರಣ ಇಲ್ಲದೆ ಯಾರು ಯಾವುದೇ ಎನ್ಕ್ವೈರಿ ಮಾಡದೆ.
ಯಾವುದೇ ಪೊಲೀಸ್ ಎನ್ಕ್ವೈರಿ ಆಗಿಲ್ಲ, ಲೋಕಾಯುಕ್ತ ಎನ್ಕ್ವೈರಿ ಆಗಿಲ್ಲ, ಯಾವುದೇ ಎನ್ಕ್ವೈರಿ ಆಗಿಲ್ಲ. ಏಕಾಏಕಿ ನೋಟಿಸ್ ಆಧಾರದ ಮೇಲೆ ಇದು ಸರಿಯೋ ತಪ್ಪು ಅಂತ ಹೇಳಿ ತಿಳ್ಕೊಳ್ಳದೆ ಇವತ್ತು ರಾಜ್ಯಪಾಲರು ಇವತ್ತು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವ್ರನ್ನ ಪ್ರಾಸಿಕ್ಯೂಷನ್ ಎನ್ಕ್ವೈರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.